ಗೆಳೆಯರೇ, ನಿಮಗೆಲ್ಲ ಏಳ ಹನ್ನೊಂದನ ಸಂಚಿಕೆಗೆ ಸ್ವಾಗತ. ಕಾಂತಾರ ಕಾಂತಾರ ಕಾಂತಾರ, ಈ ಕಾಂತಾರ ಚಿತ್ರದ ಬಗ್ಗೆ ಎಷ್ಟು ಹೇಳಿದರೂ ಗೆಳೆಯರ ಕಡಿಮೆನೇ ಇದು. ಇಂತಹ ಒಂದು ಸಾಂಸ್ಕೃತಿಕ ಚಿತ್ರ ನಮ್ಮ ಕನ್ನಡದ್ದು ಅನ್ನೋದು ಬಹಳ ಹೆಮ್ಮೆ ಪಡುವ ವಿಷಯ. ಗೆಳೆಯರೇ, ಇಡೀ ಕುಟುಂಬವೇ ಕುಳಿತು ನೋಡುವಂಥ ಚಿತ್ರ ಇದಾಗೈತಿ. ಚಿತ್ರಮಂದಿರದಲ್ಲಿ ಚಿತ್ರವನ್ನ ನೋಡ್ತಿರ್ಬೇಕಾದ್ರೆ ಆ ಕೂಗಾಟ, ಆ ಘರ್ಜನೆ, ವಾಹ್, ಅದ್ಭುತ ಅನಿಸುತ್ತೆ. ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಐತಿ. ಈ ಚಿತ್ರದ ಇನ್ನೊಂದು ವಿಶೇಷ ಏನು ಗೊತ್ತಾ? ಚಿತ್ರಮಂದಿರದಲ್ಲಿ ಚಿತ್ರ ನೋಡ್ತಿರ್ಬೇಕಾದ್ರೆ ದೈವನರ್ತನದ ಘರ್ಜನೆ ಕಡಿಮೆಯಾಗಿ ಇಡೀ ಚಿತ್ರಮಂದಿರವೇ ನಿಶ್ಶಬ್ದವಾಗಿದ್ದಾಗ ಪ್ರೇಕ್ಷಕರು ರಿಷಬ್ ಶೆಟ್ಟಿ ಅವರ ಧ್ವನಿಯಲ್ಲಿ ಹುಮ್ಮಸ್ಸಿನಿಂದ ಕೂಗಾಡ್ತಾರೆ. ಆ ಅನುಭವವಂತೂ ಹೇಳೋದಕ್ಕೆ ಮಾತೇ ಬರೋದಿಲ್ಲ. ಗೆಳೆಯರೇ, ನಾ ಈ ಹಿಂದೆ ಚಿದಾನಂದ ಅವಧೂತರಿಂದ ರಚಿಸಲ್ಪಟ್ಟ ಶ್ರೀ ದೇವಿ ಮಹಾತ್ಮೆಯನ್ನ ಓದ್ತಿರ್ಬೇಕಾದ್ರೆ ದೇವಿ ಚರಿತ್ರೆಯ ಸಾಹಿತ್ಯವನ್ನು ಓದ್ತಾ ಓದ್ತಾ ಮೈ ರೋಮಾಂಚನವಾಗ್ತಿತ್ತು. ಈಗ ಈ ಕಾಂತಾರ ಚಿತ್ರದಲ್ಲಿ ಈಶ್ವರನ ಹೂದೋಟ ಅಂತ ಇದೆ. ಇದೇ ಹೂದೋಟ ದೇವಿ ಚರಿತ್ರೆಯ ಒಂದು ಪೀಠಿಕೆಯಲ್ಲೂ ಇದೆ. ಆದ್ರೆ ಅಲ್ಲಿ ಇಂದ್ರನ ಹೂದೋಟ ಅಂತ ಇದೆ. ಇನ್ನು ಕಾಂತಾರ ಚಿತ್ರದ ಕ್ಲೈಮ್ಯಾಕ್ಸ್ ನಲ್ಲಿ ಈಶ್ವರನು ಹುಲಿಯ ರೂಪದಲ್ಲಿ ಆಕಾಶದಿಂದ ಕೆಳಗಿಳಿತಾನೆ. ಆದರೆ ದೇವಿ ಚರಿತ್ರೆಯಲ್ಲಿ ಸ್ವತಃ ಈಶ್ವರನೇ ಕೆಳಗೆ ಬರ್ತಾನೆ. ಆ ಸನ್ನಿವೇಶ ದೇವಿ ಚರಿತ್ರೆಯಲ್ಲಿ ಹೆಂಗಿದೆ ಅಂದ್ರೆ, ನಂದನದಿ ಮಹಸೂತ ಹೇಳಿದ ನಂದು ಶೌನಕರಿಂಗೆ ಹರಿವಿಧಿ ಅಂದು ಚಿಂತಿಸಿ ಇಳಿದ ಶಿವನೇನಾದರಿವರೆನುತ ಅಂತ ಇದೆ. ಅಂದ್ರೆ ಇದರ ಅರ್ಥ, ಮಹತ್ತಾದ ಸೂತನು ಇಂದ್ರನ ಒಂದು ಹೂದೋಟದಲ್ಲಿ ಶೌನಕರ ಮುಂದೆ ಹೇಳ್ತಾನೆ, ಹರಿಬ್ರಹ್ಮರಿಬ್ಬರು ಶಿವನನ್ನ ನೆನೆಯಲು ಶಿವನು ಇವರಿಬ್ಬರು ಏನಾದರೆನುತ ಆಕಾಶದಿಂದಿಳಿದನು ಅಂತ. ಗೆಳೆಯರೇ, ನಮ್ಮ ಸನಾತನ ಸಂಸ್ಕೃತಿನೇ ಹಾಗಿದೆ. ಜಗತ್ತಿಗೆ ಎಲ್ಲ ತರದ ಜ್ಞಾನ ಕೊಟ್ಟ ದೇಶ ಕಣ್ರಿ ಇದು. ಅಲ್ರಿ, ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಮಾಡೋದ್ರಿಂದ ಏನ್ ಪ್ರಯೋಜನ ಅಂತ ಕೇಳ್ತಾರೆ. ರಾಮ ಸುಳ್ಳು, ಕೃಷ್ಣ ಕಾಲ್ಪನಿಕ, ಇಡೀ ಮನುಷ್ಯ ಕುಲದ ಜೀವನಕ್ಕೆ ದಾರಿಯಾಗಬಲ್ಲ ಭಗವದ್ಗೀತೆಯನ್ನ ಕೇವಲ ಒಂದು ಕಾಲ್ಪನಿಕ ಕತೆ ಅಂತ ಹೇಳ್ತಾರೆ. ಹಲವಾರು ಸನಾತನಿ ಆಚರಣೆಗಳನ್ನ ಮೌಢ್ಯ ಅನ್ನೋ ಎರಡು ಅಕ್ಷರದಲ್ಲಿ ಸೀಮಿತ ಮಾಡಿ ನಮ್ಮ ನಂಬಿಕೆಗಳನ್ನ ಹೊಡೆಯೋದಕ್ಕೆ ಈಗಲೂ ಪ್ರಯತ್ನಿಸ್ತಾನೇ ಇದ್ದಾರೆ. ಇರ್ಲಿ ಬಿಡಿ, ದೇವತೆಗಳ ಜೊತೆನೇ ಅಸುರರು ಹುಟ್ಟುಕೊಂಡಿದ್ದಾರೆ. ಈ ಅಸುರರ ಬಗ್ಗೆ ಏನ್ ಹೇಳಕ್ಕಾಗೋದಿಲ್ಲ. ಈಗ kantara movie ಕಡೆ ಬಂದ್ಬಿಡೋಣ. ಈ ಹೊಂಬಾಳೆ ಫಿಲಮ್ಸ್ ಅವರು ರಿಷಬ್ ಶೆಟ್ರು ಧೈರ್ಯ ಮಾಡಿ ಕನ್ನಡಿಗರ ಮೇಲೆ ವಿಶ್ವಾಸ ಇಟ್ಟು ಕಾಂತಾರ ಅನ್ನೋ ಚಿತ್ರವನ್ನ ಜನರ ಮುಂದೆ ತಂದಿಟ್ಟಿದ್ದಾರಲ್ಲ, ಅವರ ಆ ಧೈರ್ಯವನ್ನಂತೂ ಮೆಚ್ಚಲೇಬೇಕು ಬಿಡ್ರಿ. ಮೂರು ವರ್ಷಗಳ ಕಾಲ ಇಂತಹ ಒಂದು ಸಾಂಸ್ಕೃತಿಕ ಚಿತ್ರಕ್ಕಾಗಿ ಶ್ರಮಿಸಿ ದುಡ್ಡು ಸುರಿದು ಚಿತ್ರ ಗೆಲ್ಲತ್ತೋ ಇಲ್ವೋ ಗೊತ್ತಿಲ್ಲ, ಹಾಕಿದ ಹಣ ಮರಳಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಇಂಥ ಹೊತ್ತಿನಲ್ಲಿ ಕಾಂತಾರ ಅನ್ನೋ ಕಾಂತಿ ದೈವ ಬಲದಿಂದಲೋ ದೇವರ ಬಲದಿಂದಲೋ ಇಡೀ ಕನ್ನಡ ಚಿತ್ರರಂಗದ ಮೇಲೆ ಬೆಳಕು ಚೆಲ್ಲಿದೆ ಅಂದ್ರೂ ಅತಿಶಯೋಕ್ತಿ ಏನಾಗೋದಿಲ್ಲ. ಈ ಕಾಂತಾರ ಚಿತ್ರದಲ್ಲಿ ಸನಾತನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತ ಆ ದೈವನರ್ತನ, ಈಶ್ವರನ ಹೂದೋಟ, ದೇಶೀಯ ವಾದ್ಯಗಳು, ಅದನ್ನೆಲ್ಲ ಮಾತುಗಳಲ್ಲಿ ಹೇಳಕ್ಕಾಗೋದಿಲ್ಲ ಬಿಡ್ರಿ. ಅವರ ಅದ್ಭುತ ಅಭಿನಯದ ಮೂಲಕ ಅಧರ್ಮಿಗಳ ಅಧರ್ಮ ಹೆಚ್ಚಾದ್ರೆ ಧರ್ಮದಲ್ಲಿದ್ದವರ ದೈವ ನರ್ತನ ಹೆಂಗಿರುತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಅವನು ರಾಜನೇ ಇರಲಿ, ಸಾಮಂತನೇ ಇರಲಿ, ಬಲವಂತನೇ ಇರಲಿ, ಅವರು ಅಧರ್ಮಿಗಳಾಗಿದ್ರೆ ಅವರು ಪಾಪಿಗಳಾಗಿ ಒಂದು ಜನಾಂಗವನ್ನ ಮತ್ತು ಅವರ ಆಚರಣೆಗಳನ್ನ ಗೌರವಿಸದಿದ್ರೆ ಅಥವಾ ಅವನ್ನೆಲ್ಲ ನಾಶ ಮಾಡಲು ಹೋದ್ರೆ ಒಬ್ಬ ಧರ್ಮದ ಪಕ್ಷದಲ್ಲಿರುವವ ಪ್ರಾಪಂಚಿಕ ಗೊಡವೆನೇ ಇಲ್ಲದ ವ್ಯಕ್ತಿ ಯಾವ ರೀತಿ ಭಯಾನಕ ಧರ್ಮ ಯುದ್ಧವನ್ನ ಸಾರ್ತಾನೆ ಅನ್ನೋದನ್ನ ಮುಖ್ಯ ಪೀಠಿಕೆಯಾಗಿ ರಿಷಬ್ ಶೆಟ್ಟಿ ಅವರು ಈ ಚಿತ್ರದ ಮೂಲಕ ತೋರಿಸಿದ್ದಾರೆ.
ಗೆಳೆಯರೇ, ಈ ಚಿತ್ರವನ್ನ ಯಾಕೆ ನೋಡಬೇಕು ಅಂದ್ರೆ, ಈ ಚಿತ್ರದಲ್ಲಿ ಸರ್ವವನ್ನು ತನ್ನಲ್ಲಿ ವಿಲೀನ ಮಾಡಿಕೊಳ್ಳುವ ಈಶ್ವರನಿದ್ದಾನೆ, ನಂದಿ ಇದ್ದಾನೆ, ಸನಾತನಿ ಆಚರಣೆಗಳಿವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕಪಟವೇ ಗೊತ್ತಿಲ್ಲದ, ಲೋಕಜ್ಞಾನವೇ ಇಲ್ಲದ ಎಷ್ಟೋ ಕಾಡುವಾಸಿಗಳ ನೋವು ಇದರಲ್ಲಿದೆ. ಇದೇ ರೀತಿ ಬಾಂಗ್ಲಾದೇಶದಲ್ಲಿ ಕಾಡು ಜನರನ್ನ ಮಾರಣ ಹೋಮ ಮಾಡಲಾಗತ್ತೆ. ಈ ಹಿಂದಿನ ಇತಿಹಾಸಗಳನ್ನ ತೆಗೆದು ನೋಡಿದ್ರೆ ಭಾರತದಲ್ಲೂ ಇಂತಹ ಹಲವಾರು ಘಟನೆಗಳು ಘಟಿಸಿ ಹೋಗಿವೆ. ಅದಕ್ಕಾಗಿ ಇಂತಹ ಚಿತ್ರಗಳಿಗೆ ನಾವು ಬೆನ್ನೆಲುಬಾಗಬೇಕು ಮತ್ತು ಇಂತಹ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಚರಣೆಗಳನ್ನ ಹೊತ್ತು ಇನ್ನು ಮುಂದೆ ಹಲವಾರು ಚಿತ್ರಗಳು ಬರಬೇಕಾದ್ರೆ ನಮ್ಮ ಯುವ ಪೀಳಿಗೆ ಇಂಥ ಚಿತ್ರಗಳನ್ನ ನೋಡಲೇಬೇಕು. ಗೆಳೆಯರೇ, ಇಂದು ಯಾರಾದರೂ ಬುಕ್ಕುಗಳನ್ನ ಖರೀದಿ ಮಾಡಿ ನಮ್ಮ ಇತಿಹಾಸವನ್ನ ಓದಲಿಕ್ಕೆ ಹೋಗ್ತಾರ, ಕನಿಷ್ಠ ಪಕ್ಷ ಭಾರತದ ಸಂಸ್ಕೃತಿಯನ್ನ ಜಗತ್ತಿಗೆ ಸಾರುವುದಕ್ಕೆ ಈ ದೃಶ್ಯ ಮಾಧ್ಯಮ ಬಹುಮುಖ್ಯ ಪಾತ್ರ ವಹಿಸುತ್ತೆ ಅನ್ನೋದು ಬಹುಜನರ ಅಭಿಪ್ರಾಯ. ಗೆಳೆಯರೇ, ಈಗ ನಾವು ನಮ್ಮಲ್ಲಿಯೇ ಅವಲೋಕಿಸೋಣ. ಈಗ ಕುಂದಾಪುರ ಮತ್ತು ಆ ಕಡೆ ಭಾಗದಲ್ಲಿ
ಇಂತಹ ಆಚರಣೆಗಳಿವೆ ಅಂತ.
ಬಹುತೇಕ ಭಾರತವಾಸಿಗಳಿಗೆ ಮತ್ತು ಅರ್ಧ ಭಾಗ ಕನ್ನಡಿಗರಿಗೆ ಗೊತ್ತೇ ಇರಲಿಲ್ಲ. ಬೇಕಿದ್ರೆ ನೀವೇ ಒಂದ್ಸಾರಿ ಥಿಂಕ್ ಮಾಡಿ. ಈಗ ಈ ದೃಶ್ಯ ಮಾಧ್ಯಮ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದ್ರೆ, ಇತ್ತೀಚೆಗೆ ಬಂದಂತಹ ಒಂದು ಮೂವಿ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು. ಅದೇ ಕಾಶ್ಮೀರ ಫೈಲ್ಸ್ ಅಂತ. ಕಾಶ್ಮೀರಿ ಪಂಡಿತರನ್ನ ಕಾಶ್ಮೀರದಿಂದ ಓಡಿಸಲಾಯಿತು ಅನ್ನೋದನ್ನ ನಾವು ಅಲ್ಲಿ ಇಲ್ಲಿ ಕೇಳಿ ತಿಳ್ಕೊತಿದ್ವಿ. ಆದರೂ ಕಾಶ್ಮೀರದ ಕತೆ ನಮಗೆ ಪೂರ್ತಿಯಾಗಿ ಗೊತ್ತೇ ಇರಲಿಲ್ಲ. ಆದ್ರೆ ಕಾಶ್ಮೀರಿ ಪಂಡಿತರ ಮೇಲೆ ನಡೆದ ಪೈಶಾಚಿಕ ಕೃತ್ಯಗಳನ್ನ the Kashmir files ಅನ್ನೋ ಚಿತ್ರದ ಮೂಲಕ ಇಡೀ ದೇಶಕ್ಕೆ ತೋರಿಸಿದ್ರು. ಆಗ ಇಡೀ ದೇಶ ಕಾಶ್ಮೀರಿ ಪಂಡಿತರಿಗಾಗಿ ಮೊರಗಿತ್ತು ಮತ್ತು ಅವರ ಪರವಾದ ಕೂಗು ಹೆಚ್ಚಾಯಿತು. ಈ ರೀತಿ ದೃಶ್ಯ ಮಾಧ್ಯಮ ಒಂದು ಕೆಲಸ ಮಾಡುತ್ತೆ ಅಂತ ಆದ್ರೆ ನಾವು ಕಾಂತಾರದಂತಹ ಚಿತ್ರಗಳನ್ನ ಬೆಂಬಲಿಸೋದ್ರಲ್ಲಿ ಗೆಲ್ಲಿಸೋದ್ರಲ್ಲಿ ಹಿಂಜರಿಕೆ ಯಾಕೆ? ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸ್ಕೃತಿಯ ಆಚರಣೆಗಳು ಇರುವ ಚಿತ್ರಗಳನ್ನ ನಾವು ಗೆಲ್ಲಿಸದೆ ಮತ್ತಿನ್ಯಾರು ಗೆಲ್ಲಿಸೋಕೆ ಸಾಧ್ಯ ಅಲ್ವಾ? ಗೆಳೆಯರೇ, ಈ ಕಾಂತಾರ ಚಿತ್ರವಂತೂ ಕೇವಲ ಭಾರತವಷ್ಟೇ ಅಲ್ಲ, ಜಗತ್ತಿನ ತುಂಬಾ ಧೂಳೆಬ್ಬಿಸಿರೋದಂತೂ ಸತ್ಯ. ವಿದೇಶದಲ್ಲಿರೋ ಕನ್ನಡಿಗರು ಅದೇ ದೇಶದಲ್ಲಿ ಕಾಂತಾರ ಚಿತ್ರವನ್ನ ನೋಡಿ ಈ ಚಿತ್ರದ ಬಗ್ಗೆ ಗುಣಗಾನ ಮಾಡ್ತಿದ್ದಾರೆ. ಅವರೂ ಕೂಡ ನಾವು ಕನ್ನಡಿಗರನ್ನು ಹೆಮ್ಮೆಯಲ್ಲಿದ್ದಾರೆ. ಗೆಳೆಯರೇ, ಈ ರೀತಿ ಕರ್ನಾಟಕದ ಯಾವುದೋ ಮೂಲೆಯಲ್ಲಿದ್ದ ಸಂಸ್ಕೃತಿಗಳನ್ನ ಆಚರಣೆಗಳನ್ನ ಹೊತ್ತ ಚಿತ್ರವೊಂದು ಜಗತ್ತಿನ ತುಂಬಾ ಪರ್ಯಟನೆ ಮಾಡ್ತಿದ್ರೆ, ಕರ್ನಾಟಕದಲ್ಲೇ ಇರುವ ಕೆಲವೊಂದಷ್ಟು ದೇವರನ್ನ ನಂಬದೇ ಇರುವಂತವರು ಕಾಂತಾರ ಚಿತ್ರದ ಬಗ್ಗೆ ಅಪಸ್ವರ ಹಾಡ್ತಿದ್ದಾರೆ. ಅಂಥವ್ರ ಬಗ್ಗೆ ಏನ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಬಿಡ್ರಿ. ಇಡೀ ಭಾರತವೇ ಈ ಚಿತ್ರತಂಡವನ್ನ ಹೊಗಳ್ತಾ ಇದೆ, ಈ ಚಲನಚಿತ್ರವನ್ನ ಗುಣಗಾನ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ನಟರು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಎಲ್ಲರೂ ಈ ಚಿತ್ರಕ್ಕೆ ಹಾರೈಸ್ತಾ ಇದ್ದಾರೆ. ರಿಷಬ್ ಶೆಟ್ಟರಿಗಂತೂ ಅಭಿನಂದನೆಯ ಮಹಾಪೂರ್ವವೇ ಬರ್ತಾ ಇದೆ. ಗೆಳೆಯರೇ, ನಮ್ಮ ಈ ಪುಟ್ಟ ಚಾನೆಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಗಂಟೆ ಬಟನ್ನ ಕ್ಲಿಕ್ ಮಾಡಿ. ಅಂದ್ರೆ ನಾವು ಮಾಡೋ ಎಲ್ಲಾ ವಿಡಿಯೋಗಳು ನಿಮಗೆ ತಲುಪ್ತವೆ. ನಿನಗೆ ಶುಭವಾಗಲಿ ಕಾಂತಾರ. ನಮಸ್ಕಾರ.